ನಮ್ಮ ತಮ್ಮನ ಬಿಡಕ್ಕೆ ಬರ್ತಾ ಇದೆ. ಬರ್ತೀಯಾ? ಬಾ
ಜಾಗ ಕೊಟ್ರೆ ಬರ್ತೀನಿ.
ಜನಿ ಬಾ.
ಬೆಟ್ಟಕ್ಕೆ ಬೆಟ್ಟಕ್ಕೆ.
ಹ್ಞೂ ಹೌದು, ಅಲ್ಲಿ ಜಗಳ ಮಾಡ್ತವೆ.
ಅಯ್ಯೋ ಅಲ್ಲಿವರೆಗೂ ಬರ್ತದೆ ಏನ?
ಆ ತೊಟ್ಟಿವರೆಗೂ ಬರುತ್ತೆ ಅಷ್ಟೇನೆ. ಅಲ್ಲ ನೋಡ, ಅದೆಷ್ಟು ಚೆನ್ನಾಗಿ ನೋಡ್ತಾ ಇದೆ. ನನ್ನ ಬಿಟ್ಕೊಡಕ್ಕೆ ತೊಟ್ಟಿಯಿಂದ ಅರ್ಧ ರೋಡ್ವರೆಗೂ ಬಂತು ರಾತ್ರಿ 7 ಗಂಟೆಯಲ್ಲಿ.
ಇನ್ನೊಂದ್ ಸೀಟ್ ಖಾಲಿ ಅದೇ. ಹಾ, ಓ ಕರೆಕ್ಟ್.
ಹ್ಮ್.
ಅಣ್ಣ ಐತೆ.
ಒಂದ್ ಸೀಟ್ ಖಾಲಿ ಅದೇ, ಬೇಕಾದ್ರೆ ಬರಂಗಿಲ್ಲ ಬನ್ನಿ.
ಆಯಮ್ಮ,
ಬೆಟ್ಟಕ್ಕಪ್ಪ
ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಆಯ್ತು.
ಬಾಯಮ್ಮ. ಹ್ಮ್.
ಅಕ್ಕ
ಅದು ಹೇಳುವ ಕೇಳಲ್ಲ ಅದು.
ಅಕ್ಕ ಆಯ್ತಾಗ ನಾಷ್ಟ ಬರ್ತೀವಿ.
ಅಮ್ಮ ಬಾಯ್. ಹಾ,
ಹೋಗಿ ಯಾಕಮ್ಮ?
ಸಮಾಚಾರ ಏನು ಪ್ರವೀಣ ಇವಾಗ?
ಏನಿಲ್ಲ ಸ್ವಾಮಿ ನಮ್ಮಯಪ್ಪ
ಹಾಯ್, ಹಲೋ, ನಮಸ್ತೆ, ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಇವಾಗ ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ.
ಹೊರಡ್ತಾ ಇದೀವಿ.
ನಿನ್ನೆ ಹೇಳ್ತಾ ಇದ್ನಲ್ಲ, ಕಂಟೆಂಟ್ ಕೊಡಬೇಕು ಕಂಟೆಂಟ್ ಕೊಡಬೇಕು ಅಂತ. ಅದಕ್ಕೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಕಂಟೆಂಟ್ ಕೊಡೋಣ ಅಂತ.
ಇದೇನಮ್ಮ?
ಏ ಕಾಮಿಡಿ ಇರಲಿ, ಹೇಳು ಹೇಳು ಪ್ಲೀಸ್ ಹೇಳು.
ಏ ಕಾಮಿಡಿ ಕಾಮಿಡಿ ಕಾಮಿಡಿ. ಆಯ್ತು, ಆಮೇಲೆ ಆಮೇಲೆ.
ನೀನು ಆ್ಯಕ್ಷನ್ ಚೆನ್ನಾಗಿರುತ್ತೆ ಹೇಳು, ಅದೇನು ಆ್ಯಕ್ಟಿಂಗ್ ಮಾಡ್ತಾ ಇದ್ದಲ್ಲ ಹೇಳು.
ಏ ಬಾ, ಆಮೇಲೆ ನೋಡೋಣ. ಏ ಅದು ವೈರಲ್ ಆಗಿರೋದು ಹೇಳೋದು, ಅದೆಲ್ಲ ಹೇಳಕ್ ಹೋಗ್ಬಾರ್ದು, ಆಗಲ್ಲ.
ಮಾಡು ಪ್ರವೀಣ.
ತೆಗಿ ತೆಗಿ ತೆಗಿ. ಮದ್ದೂರ್ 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 ಮದ್ದೂರಲ್ಲಿ ಮದ್ದೂರೊಡೆ ಫೇಮಸ್.
ಆಮೇಲೆ
ಅದು ಮೈಸೂರಾ?
ಯಾವ್ದಮ್ಮ?
ಯಾವುದು?
ಅದು ಹೈವೇ.
ಮೈಸೂರು express highway. ನಾವು ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತೀವಲ್ಲ, ಈ ಕಡೆ ಟರ್ನ್ ಮಾಡ್ಕೊಬೇಕು ನಾವು.
ಹೌದಾ?
ಇದು ಹಳೆ ರೋಡ್ ಅಲ್ವಾ ಪ್ರವೀಣ?
ಹಳೆ Road, ಹಳೆ Road.
ಹಾಂ,
ಎಲ್ಲರೂ ಹಳೆ ರೋಡ್ಗೆ ಬನ್ನಿ, ಹಳೆ ರೋಡೇ ಚೆನ್ನಾಗಿದೆ. ಎಕ್ಸ್ಪ್ರೆಸ್ ಹೈವೇಗೆ ಹೋಗಿ ಟೋಲ್ ಕೊಡ್ಬೇಡಿ, ವೇಸ್ಟ್.
ನಾನು ಪಾಪು 5 ಸರಿ ಬಂದು.
ಆ ಎಕ್ಸ್ಪ್ರೆಸ್ ಹೈವೇಗೆ ರೋಡ್ ಚೆನ್ನಾಗೈತೆ.
ಚೆನ್ನಾಗಿದೆ ಕಣೋ ರೋಡು. ನೋಡಿ, ರೋಡ್ ತುಂಬಾ ಎಷ್ಟು ಚೆನ್ನಾಗಿದೆ.
ಎಲ್ಲ ಮದ್ದೂರ್ ಮೇಲೆ ಹೊಡೀರಿ, ಮದ್ದೂರ್ ಟಿಫನ್ಸ್ಗೆ ಫೇಮಸ್ ಮಾಡಿ. ಅಕ್ಕಪಕ್ಕ ಅಂಗಡಿಗಳಿಗೆ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ. ಎಕ್ಸ್ಪ್ರೆಸ್ ಹೈವೇ ಬಿಟ್ಬಿಡಿ, ಬೇಡ. ಎಕ್ಸ್ಪ್ರೆಸ್ ಹೈವೇಗೆ ಹೋಗೋದು ಬೇಡ.
ಎಸ್ ಹೌದು, ಅಕ್ಕಪಕ್ಕ ಆ ರೋಡ್ನ ಅಕ್ಕಪಕ್ಕ ಟಿಫನ್ ಸೆಂಟರ್ಸ್ಗಳಿರ್ತಲ್ಲ, ಅವ್ರನ್ನೆಲ್ಲ ಸ್ವಲ್ಪ ಇದು ಮಾಡೋಣ, ನಾವು ಎಂಕರೇಜ್ ಮಾಡೋಣ.
ಇನ್ನೊಂದು ಹೈವೇಲಿ ನಾರ್ಮಲ್ ಆಗಿ ಬೆಂಗಳೂರಿಂದ ಮೈಸೂರಿಗೆ ಹೋದ್ರೆ ಏನು ಉಪಯೋಗ ಇಲ್ಲ. ಹೋಯ್ತಾ ಹೋಯ್ತಾ ನಿದ್ದೆಗಳು ಬರುತ್ತೆ.
ಹ್ಮ್ ಹಾ ಹಾ ಹ್ಮ್
ನೀವು ಸಿಟಿ ಒಳಗೆ ಬನ್ನಿ, ಅಕ್ಕಪಕ್ಕ ಅಂಗಡಿಗಳಿರುತ್ತೆ, ಅವರು ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಒಂದೇನೋ ಒಂದು ವ್ಯಾಪಾರ ಆಗುತ್ತೆ.
ಹ್ಮ್
ಡೈರೆಕ್ಟ್ ಆಗಿ ಈ ಕಡೆ ಬನ್ನಿ ನೋಡಿ, ಮದ್ದೂರು, ಮಂಡ್ಯ ಒಳಗೆ ಸಿಟಿಗಳನ್ನ ನೋಡಿ, ಚೆನ್ನಾಗಿರುತ್ತೆ.
ಹ್ಮ್ ಎದ್ದು ತೋರಿಸ್ತೀನಿ. ಹಾ ಹ್ಮ್
ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ನೀವು ಬೆಂಗಳೂರು ಟು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಹೋಗ್ಬಿಟ್ರೆ ನಿಮ್ದು ಟೋಲು ವೇಸ್ಟು, ನಿಮ್ ಎಂಜಾಯ್ಮೆಂಟು ವೇಸ್ಟು.
ಹೌದು. ಹ್ಮ್
ಬಿಡ್ದಿಗ್ ಬನ್ನಿ, ತಟ್ಟೆ ಇಡ್ಲಿ ತಿನ್ನಿ, ಪೂರ್ತಿ ತಿನ್ನಕ್ ಹೋಗ್ಬೇಡಿ,
ಹ್ಮ್ ಅದ್ರ ಮೇಲೆ ಬೆಣ್ಣೆ ಹಾಕ್ತಾರೆ, ಅದು ಎಷ್ಟ್ ಸಕ್ಕದಾಗಿರುತ್ತೆ ಗೊತ್ತಾ?
ಪೂರ್ತಿ ಪೂರ್ತಿ ತಿನ್ನಕ್ ಹೋಗ್ಬೇಡಿ.
ಹಾ
ಅದನ್ನ ತಿನ್ಬಿಟ್ಟು ಒಂದ್ ತಟ್ಟೆ ಇಡ್ಲಿ ತಿನ್ಕೊಂಡು ಬನ್ನಿ.
ಹಾ
ಎಲ್ಲಿ ಮಂಡ್ಯ ಇದು ಮದ್ದೂರು ಟಿಫನಿಸ್ ಬನ್ನಿ, ಒಂದ್ ಕಾಫಿನ ಒಂದ್ ಟೀನ ಕುಡೀರಿ.
ಹಾ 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 ಹ್ಮ್ ಹ್ಮ್
ತಿರ್ಗಾ ಮತ್ತೆ ನೆಕ್ಸ್ಟ್ ಸ್ಟಾಪ್ಗೆ ಹೋಗಿ ಅಲ್ಲೊಂದು ಸೈಡ್ಸ್ ಏನ ತಗೊಳ್ಳಿ, ತಿನ್ನಿ. ಎಲ್ಲ ಸ್ಟೇಟು ಎಲ್ಲಾನು ಜಿಲ್ಲೆಗಳನ್ನ ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ.
ಹ್ಮ್ ಹ್ಮ್
ಅದು ಬಿಟ್ಟು ಬೆಂಗಳೂರು ಟು ಮೈಸೂರು ಹೋಯ್ತಾರಂತೆ, ಆ ಮೈಸೂರಿಗೆ ಹೋಗ್ಬಿಟ್ಟು ಅಮ್ಮ ಹನುಮಂತಪ್ಪನ ಪಲಾವ್ ತಿನ್ಬಿಟ್ಟು ಮನಿಕತ್ತಾರೆ. ಏನಕ್ಕಪ್ಪ, ಬನ್ನಿ ಸಿಟಿ ನೋಡಿ ಎಂಜಾಯ್ ಮಾಡಿ.
<laughs>
ಈಗ ರೋಡ್ಗಳು ಮಾತ್ರ ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ರೋಡ್ಗಳನ್ನ.
ಏ ಸೂಪರ್ ಆಗಿದೆ, ಇರಿ ತೋರಿಸ್ತೀನಿ. ನೋಡಿ ಎಷ್ಟ್ ಚೆನ್ನಾಗಿದೆ,
ಹೈವೇಗಿಂತ ಸೂಪರ್ ಆಗಿದೆ. ಆದ್ರೆ ಲಿಮಿಟ್ ಆಫ್ ಸ್ಪೀಡು ಅಷ್ಟೇ, ನೀವು ನೂರಲ್ಲೆಲ್ಲ ಹೋಗಕ್ಕಾಗಲ್ಲ, ಮೀಡಿಯಮ್ ಲಿಮಿಟ್ಸ್ ಅಲ್ಲಿ ಹೋಗ್ಬೇಕಷ್ಟೇ.
ನೋಡಿ ಎಷ್ಟ್ ಸಕ್ಕತ್ತಾಗಿದೆ Road.
ಚೆನ್ನಾಗಿರುತ್ತೆ, ಇದು ಒಂಥರ ಎಂಜಾಯ್ಮೆಂಟ್ ಇದೆ.
ಮಾತಾಡೋತಾರೆ ಮಗನ.
ಮಾತಾಡಿದಾರೆ. ಚಾಲೆಂಜಿಂಗ್ ಸ್ಟಾರ್ ನಿನಗೆ ಚಾಲೆಂಜು ಎಲ್ಲಿದೆ?
ಮಂಡ್ಯ ಬಲಗಡೆಗೆ ಹೋಗ್ಬೇಕು ಮೈಸೂರು.
ಆ ಹಾಡು ಹೇಳು, ಈಗ ರೀಲ್ಸ್ ಮಾಡಿದ್ವಲ್ಲ ನಾವು,
ಅದು ಟೈಟ್ಲು ಬರಲ್ಲ ನಿಮಗೆ.
ಚೆನ್ನಾಗಿದೆ. ಅಲ್ಟಿಮೇಟ್ ಸಾಂಗ್ ಮಾತ್ರ ಸೂಪರ್, ಅದ್ರ ಲೆವೆಲ್ಲೇ ಬೇರೆ.
ಮಂಡ್ಯ
ಚಾಲೆಂಜಿಂಗ್ ಸ್ಟಾರ್ ಬಗ್ಗೆ ಹಾಡು ಹೇಳಿದ್ದಾರೆ.
ಹೇಳಪ್ಪ. ಅಪ್ಪ ನಿಮ್ ಮನೆ, ಅಪ್ಪ ನಿಮ್ ಮನೆ ಹುಟ್ಟಿದ ಮನೆ ನೀವು.
ಬಲಗಡೆಗೆ ಹೋಗ್ಬೇಕಪ್ಪ ಮಂಡ್ಯ, ಮೈಸೂರು ಬಲಗಡೆ ಹೋಗ್ಬೇಕು.
ನೀನು ಹುಟ್ಟಿದ ಜಾಗ, ನೀನ್ ಹುಟ್ಟಿದ ಜಾಗ, ನೀನ್ ಹುಟ್ಟಿದ ಜಾಗ ಅವತ್ ಯಾವತ್ತೋ ಕರ್ಕೊಂಡೋಗಿದ್ದಲ್ಲ.
ಪಾವಗಡ, ಪಾವಗಡ, ತುಮಕೂರು, ಕುಣಿಗಲ್ಲು, ಹುಲಿದುರ್ಗ ಊರು.
ನಾನು ಹುಟ್ಟಿದ ಜಾಗ, ನಮ್ಮಪ್ಪ ಇದ್ದ ಜಾಗ ಅಂತ ತೋರ್ಸಿದ್ದಲ್ಲ ಆ ರೋಡ್ ಇದು.
ಹೌದಾ? ಹಂಗೆ ದರ್ಶನ್ ಸರ್ಗೆ ಅಂತ ಒಂದು ಸಾಂಗ್ ಮಾಡಿದ್ದಾರೆ, ಅಲ್ಟಿಮೇಟ್ ಬೇರೆ ಲೆವೆಲ್ ಅಲ್ಲೇ ಇದೆ ಸಾಂಗ್ ಅಂತೂ. ವಾವ್, ನಾನು ಆ ಹಾಡು ಪೂರ್ತಿ ಎಲ್ಲಾ ಚರಣಕ್ಕೂ ಹಾಡು ಮಾಡ್ಬೇಕು ಅಂತ ಇದ್ದೀನಿ.
ಸುಟ್ಟರು
ಆಲ್ರೆಡಿ ಇನ್ಸ್ಟಾಗ್ರಾಮ್ ನಲ್ಲಿ ಬಿಟ್ಟಿದ್ದೀನಿ. ಈಗ ಯಾವುದು ಅವಮಾನ ಆದವ್ರಿಗೆ ಆಸ್ಕರು ಅಲ್ಲಲ್ಲ, ಆ ಸುಟ್ಟರು ಗಟ್ಟಿ ಹಾಗೂ ಇಟ್ಟಿಗೆಯಂತೆ ಅಂತ ಹಾಡು ಬರುತ್ತೆ.
ಸುಟ್ಟರು ಇಟ್ಟಿಗೆ ಹಾಗೂ ಗಟ್ಟಿಯಂತೆ, ಬೆಂದರು
ಹಾಗೆ ಅಲ್ಟಿಮೇಟ್ ಆಗಿದೆ ಸಾಂಗ್ ಅಂತೂ.
ಓದ್ಕೋಬೇಕು, ಆಮೇಲೆ ಕೊಡ್ಬೇಕು.
ಅದು ಪೂರ್ತಿ ಚರಣ ಪೂರ್ತಿ ನಾನು ಹಾಕ್ತಿ ಆ ಹಾಡು ಇದು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡಬೇಕು ಅಂತ ಇದ್ದೀನಿ. ನಾನು ಹಂಗೂ ಇಲ್ಲಿಗೆ ಬಿಡಬೇಕಾಯ್ತು, ಬಿಡ್ತೀನಿ, ಇಲ್ಲೂ ಬಿಡ್ತೀನಿ, ಯೂಟ್ಯೂಬ್ನಲ್ಲೂ ಬಿಡ್ತೀನಿ.
ನೋಡು CNG ಇಲ್ಲೊಂದು
ಸ್ಟೆಪ್ ಬಂತು ಆಗಲೇ. ಮದ್ದೂರ್ಗೆ ಎಷ್ಟು ಬೇಗ ಬಂದ್ಬಿಟ್ಟು ನಾವು.
ಮದ್ದೂರ್ ಮದ್ದೂರ್ ಮದ್ದೂರಡೆ ಮದ್ದೂರಡಿ
ನೋಡಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ನೋಡಿ ಮದ್ದೂರು ಬಸ್ ಸ್ಟಾಪು. ಆಗಲೇ ಮದ್ದೂರ್ವರೆಗೂ ಬಂದಾಯ್ತು ನಾವು.
ಮದ್ದೂರೊಡೆ ತಿನ್ನಿಲ್ಲ.
ಮದ್ದೂರೊಡೆ ತಿಂದಿಲ್ಲ, ಅದೊಂದೇ. ಪ್ರೇರಣ ಕೊಡಿಸ್ತೀಯಾ?
ಬರ್ತಾ ತಿನ್ನೋಣ,
ಬರ್ತಾ ಈಗಲ್ಲ.
ಬರ್ತಾ ಈಗಲ್ಲ ಬರ್ತಾ.
ಓ ಓಕೆ ಬಿಡು.
ಈಗ ಹೋವಾಗೆಲ್ಲ ಕ್ರೇಜ್ ಆಗಿರ್ತೀರಾ, ಬರ್ತಾ
ನೋಡಿ
ಎಲ್ಲ ಸುಸ್ತಾಗುತ್ತೆ.
ಸಖತ್ತಾಗಿದೆ.
ಹಾ,
ಏ ಇಲ್ಲ, ಇದು ಇದು ಏನಿದು ಹೈವೇನಾ ಏನಿದು ಮೆಟ್ರೋನಾ?
ತಲೆ ಮೇಲೆ ಹೈವೇ, ಎಕ್ಸ್ಪ್ರೆಸ್ ಹೈವೇ, ಕೆಳಗೆ ನಾರ್ಮಲ್ ಹೈವೇ.
ಓ ಎಕ್ಸ್ಪ್ರೆಸ್ಸಾ? ನಂಗೆ ಗೊತ್ತಿರ್ಲಿಲ್ಲ.
ತಲೆ ಮೇಲೆ ಇರೋದು Express highway.
Okay okay,
ಹಾ, ನಮ್ ತಲೆ ಮೇಲೆ ಬಸ್ ಹೋಯ್ತವೆ, ಆದ್ರೂ ನಾವೇನು ಆಗ್ತಾ ಇಲ್ಲ.
ಸರಿ ಬಿಡು. ಕೊಳ್ಳೇಗಾಲ, ಮಳವಳ್ಳಿ, KM ದೊಡ್ಡಿ. ಎಷ್ಟು ಚೆನ್ನಾಗಿದೆ ಅಲ್ಲ ಮರ ಗಿಡಗಳು.
ಹಾ,
ಆದ್ರೆ ಎಲ್ಲ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ.
ಎಲ್ಲ ಬಿಸಿಲು ಬಿಸಿಲು ಅಲ್ವಾ, ಬೇಸಿಗೆಗಾಲ ಸ್ಟಾರ್ಟ್ ಆಯ್ತು,
ಅಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಎಷ್ಟು ಮರಗಳಿರ್ಬೇಕು, ಸಾಲು ಮರಗಳಿರ್ಬೇಕು. ಈಗ ಎಲ್ಲಿ ಸಾಲು ಮರಗಳೇ ಕಾಣಿಸಲ್ತು ನೋಡು.
ಬೇಸಿಗೆಗಾಲ ಸ್ಟಾರ್ಟ್ ಆಯ್ತಲ್ವಾ. ಚಾಲೆಂಜಿಂಗ್ ಸ್ಟಾರ್
ಮಾತಾಡು, ಸುಮ್ನೆ ಸೈಲೆಂಟ್ ಕೂತಿರ್ತೀಯಲ್ಲ, ಬೋರ್ ಆಗಲ್ಲ ನಿಂಗೆ?
ಅದೆಲ್ಲ ಹೇಳ್ಬಿಟ್ಟೆ.
ನಾನು ಹಂಗೆಲ್ಲ ಮಾತಾಡ್ಬಾರಲ್ಲ.
ಪದ್ಮಿನಿ ನೋಡು, ಪದ್ಮಿನಿ ಏನ್ ಮಾಡ್ತಾವಳೆ.
ಪದ್ಮಿನಿ ಮುಖ ತೋರ್ಸಲ್ಲ ಅವಳು.
ಸ್ವಲ್ಪ
ಯಾಕೆ?
ಮಗ್ನೆ ಏನಾರು ಮಾತಾಡು.
ಹೇಳು ಕೃಷ್ಣ,
ಏನು ಪಾತ
ಹೇಳಪ್ಪಾರ್ದ ನಾನು
ಹೇಳು ಕೃಷ್ಣ, ಹೇಳು ಕೃಷ್ಣ, ಒಳ ಒಳಗೆ ಭಯವೈತಯ್ಯ.
ಏನು ಪಾತ ಏನು ಪಾತ, ಹಿಂದೆ ನಾನಿದ್ದೀನಿ, ಚಿಂತೆ ಬಿಡಯ್ಯ. ಏನ್ ಮಾಡ ಈ ಕಾಲ್ ಸಿಕ್ಕಿಲ್ಲ, ಇದೇ ಗೀತೆ ನನ್ಗೆ.
ಹಾಡು ಯಾವ್ದೋ ಹೇಳ್ಬೇಕು ಅಂತ ಇದ್ದಲ್ಲ. ಇಲ್ಲಿ ಏನೋ ನೀನು ನೀನೇ, ಎಲ್ಲಿ ನಾನು ನಾನೇ, ನಾನ ಎಂಬುವುದಿಲ್ಲಿ ನಾದವಾಗಿರುವಾಗ.
ಏಯ್
ನಾನೇನು ಮಾಡಲಯ್ಯ ದಾಸಾನು ದಾಸ.
ಸಾಕಪ್ಪಮ್ಮ.
ಹಾಕಣ ಹಾಕಣ ಹಾಕಣ,
ಕಾಪಿರೈಟ್ ಬರುತ್ತಲ್ಲ ಇದು.
ಆಪರೇಟ್ ಬರುತ್ತೆ.
ಕೆಲವರೆಲ್ಲ ಹಾಕಿರ್ತಾರೆ ಆ ಸಾಂಗು, ಅವ್ರಿಗೆ ಯಾಕೆ ಕಾಪಿರೈಟ್ ಬರೋಲ್ಲ, ನನಗೆ ಯಾಕೆ ಕಾಪಿರೈಟ್ ಬರುತ್ತೆ?
ಒಂದ್ ಒಂದ್ ಯಾವ್ದಾದ್ರು ಒಂದು ಹಂಗೆ ಟ್ರೈ ಮಾಡು.
ನನಗೆ ಕಾಪಿರೈಟ್ ಅಲ್ಲ, ಜಾತ್ರೆಯಲ್ಲಿ ಬೇರೆಯವ್ರು ಹಾಡು ಹೇಳಿದ್ದಾರೆ, ಆ ಹಾಡನ್ನ ರೆಕಾರ್ಡ್ ಮಾಡಿದ್ರೆ ಅದಕ್ಕೂ ಕಾಪಿರೈಟ್ ಬಂತು. ಯಾಕೆ ಅಂತ ನನಗೊಂಚೂರು ಅರ್ಥನೇ ಆಗ್ತಾ ಇಲ್ಲ. ನಾನು ಹಂಗನು ಇದು ಯಾರೋ ಯಾವ್ದಪ್ಪ ಅಲ್ಲ ಅವರು ಇವ್ರದ್ದು ಧನ್ರಾಜ್ ಅವ್ರದ್ರಲ್ಲಿ ಯಾವ್ದಿತ್ತು ಗೊತ್ತಾ ಹಾಡು?
ಹಾ,
ಯಾವ್ದು?
ಟಗರು ಬಂತು ಟಗರು.
ಆ ಟಗರು ಬಂತು ಟಗರು, ಅದು ಆ ಹಾಡು ಇತ್ತು. ಮತ್ತೆ ಇನ್ನೊಂದು ಹಾಡಿತ್ತು, ಇನ್ನೊಂದು ಯಾವ್ದು ಪ್ರೇರಣ ನಿಂಗೆ ಗೊತ್ತಿದ್ಯಾ?
ಅವ್ರದ್ದೇನೋ ಒಂದ್ ಸ್ವಲ್ಪ ಅಮೌಂಟ್
ಯಾವ್ದೋ ಒಂದು ಹಾಡಿತ್ತು, ಚೆನ್ನಾಗಿತ್ತು. ನಾನು ಇದೇನಿದು ಫಿಲಮ್ ಸಾಂಗ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಹೆಂಗೆ ಇದು ಅಂತ ಅನ್ಕೊಂತೀನಿ.
ಇದಕ್ಕೆ ಯಾರಾದ್ರೂ ಒಬ್ರು ಐಡಿಯಾ ಕೊಡಿ ಅನ್ನ.
ಮೋಸ್ಟ್ಲಿ ಅವರ ಅದ್ರ ಒಂಚೂರು ಐಡಿಯಾ ಕೊಡಿ. ಕನ್ನಡದಲ್ಲಿ ಯಾವ್ದು ಕಾಪಿರೈಟ್ ಇಲ್ವೋ ಬೇಕಾದ್ರೆ ಅದನ್ನೇ ಸಾಂಗ್ ಹಾಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಈಗ ಹೇಳ್ಬೇಕಂದ್ರೆ ಮಾದಪ್ಪಂದು ಹಾಡು ಹಾಕಿದ್ರು ಅದು ಕಾಪಿರೈಟ್ ಬಂದೇ ಬರುತ್ತೆ, ಗ್ಯಾರಂಟಿ ಕನ್ಫರ್ಮು. ಏನ್ ಕತೆನೋ, ಅಯ್ಯೋ ಬೇಜಾರಾಗುತ್ತಪ್ಪ. ಕಾಪಿರೈಟ್ದಂತೂ ನಿಜ ಬೇಜಾರಾಗುತ್ತೆ. ಇಲ್ಲಿ ಬಂದ್ಮೇಲೆ ಗೊತ್ತಾಗಿತ್ತು ಕಾಪಿರೈಟ್ ಬಗ್ಗೆ ಇಷ್ಟೊಂದು ಅಂತ. ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಗಳು ಮಾಡಿದ್ರೆ ಅದು ಮ್ಯೂಸಿಕ್ ಬಟನ್ ಎಲ್ಲ ಕಿತ್ತೋಗ್ತಾ ಇತ್ತು. ನಾನು ಯಾಕಲ್ಲ ಯಾಕಲ್ಲ ಅಂತ ಇದ್ರೆ ಇದು ಕಾಪಿರೈಟ್ ಅಂತ ಆಮೇಲೆ ಒಂಚೂರು ಚೂರು ಗೊತ್ತಾಯ್ತು. ಆದ್ರೆ ಪಕ್ಕಾ ಗೊತ್ತಾಗಿದ್ದು ಅಂದ್ರೆ ಯೂಟ್ಯೂಬ್ಗೆ ಬಂದ್ಮೇಲೆ ಗೊತ್ತಾಗಿದ್ದು, ಓ ಕಾಪಿರೈಟ್ ಅಂದ್ರೆ ಹಿಂಗುನಾ ಅಂತ.
Too much. ದೇವಸ್ಥಾನ ಹೆಸರೇನೋ ಮರ್ತೋಯ್ತು ನನಗೆ.
ದಂಡಿ ಮಾರಮ್ಮ.
ಏನೋ ದಂಡಿ ಮಾರಮ್ಮ. ಹೌದಾ?
ಮಳವಳ್ಳಿ ಫೇಮಸ್ ದೇವಸ್ಥಾನ.
ಫೇಮಸ್ ದೇವಸ್ಥಾನ.
ಹೋಗ್ಬಾ.
ನಾವು ಈ ಕಡೆ ಮಾದೇಶ್ವರನ ಬೆಟ್ಟಕ್ಕೆ ಅಂತ ಬಂದಾಗ ದೇವಸ್ಥಾನಕ್ಕೆ ಮಿಸ್ಸೇ ಮಾಡೋದಿಲ್ಲ, ಬಂದು ದರ್ಶನ ಮಾಡಿಕೊಂಡು ಹೊರಡ್ತೀವಿ. ಕರ್ಪೂರ ತಗೊತಾ ಇದ್ದಾರೆ ಅಮ್ಮ. ಶ್ರೀ ದಂಡಿನ ಮಾರಮ್ಮನವರ ದೇವಸ್ಥಾನ ನೋಡಿ. ಸ್ವಾಮಿ ತಾಯಿನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಈ ಕಡೆ ಹಿಡಿಯಪ್ಪ ಸ್ವಲ್ಪ.
ಅದೇ ನೀನು ಕೋಳಿ ಕುಯ್ಯುತ್ತ ಕಾಯಿ ಕಾಯಿ ಮಾಡುತ್ತ ಎಲ್ಲ ನೆನ್ನೆ ಮಾಡ್ಕೊಬೇಕಲ್ಲ ನೀನು. ಯಾರ ಕೂಟದೆ ವ್ಯಾಪಾರ ಮಾಡ್ಕೊ, ನಮ್ಗೇನಾಗಬೇಕು? ಏನಾರ ಮಾಡ್ಕೊ. ಏ ಅದಕ್ಕೆ.
ಅಪ್ಪ, ದಾಸವಾಳದ ಎಷ್ಟು ದೊಡ್ಡದಾಗಿರೋದು ಕೊಟ್ಟವ್ರೆ.
ನೋಡಿ, ದೇವ್ರು ಬಂದ್ಬಿಟ್ಟಿದೆ.
ಕೈ ಮುಗಿತೀಯ, ಬಿದ್ದುಬಿಟ್ಟು ಕೈ ಹಿಡ್ಕೊ ನಮ್ಮನೆ.
ಎಷ್ಟು ಚೆನ್ನಾಗಿದೆ ಅಲ್ಲ ಹೂವು.
ಅವಳ.